ತುಂಬ ಟೈಟಾಗಿ ಟೈ ಮಾಡಬೇಕು, ಏನಕ್ಕೆಂದರೆ ನಾವು ಹುಲ್ಲು ಹಾಕಿ ಟೈಟ್ ಮಾಡಿರ್ತೀವಿ. ಇನ್ ಕೇಸ್ ಇದೇನೋ ಬಿಚ್ಚೋದ್ರೆ ಮತ್ತೆ ತೊಂದರೆ ಆಗೋಗುತ್ತೆ. ಒಂದು 3 ಇಂಚು ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಬೇಕು. ಇದನ್ನ ಚೆನ್ನಾಗಿ ಕೈಯಲ್ಲಿ ಉಜ್ಜೋದು ಆಗಲಿ ಜೋರಾಗಲಿ ತೊಂದರೆ ಕೊಡಬಾರ್ದು. ಇದು ಗ್ರೋತ್ ಆಗಿರೋದು ಮಶ್ರೂಮು. ಕತ್ರಿ ತೊಗೊಂಡಿದ್ದೀನಿ ನಾನು, ಸುಮ್ಮನೆ ಇಷ್ಟೇ. ಒಂದು 10 by 10 ಇದ್ದರೆ ಸುಮಾರು ಒಂದು 50 kgವರೆಗೂ ಅಣಬೆ ಬೆಳ್ಕೊಬೋದು. ಮೊದಲಿಗೆ ಸಾಮಾನ್ಯವಾಗಿ ಎಲ್ಲರೂ ಅಣಬೆನ ನೋಡಿರ್ತೀರಿ, ಮಳೆಗಾಲದಲ್ಲಿ ಬದುಗಳ ಮೇಲೆ, ಗದ್ದೆಯಲ್ಲಿ, ಅಲ್ಲಿ ಇಲ್ಲಿ ಅಥವಾ ಕೊಳೆತ ವಸ್ತುಗಳ ಮೇಲೆ ಅಥವಾ ಮರದ ತೊಗಟೆ ಮೇಲೆ ಬೆಳೆಯೋದು ಸಾಮಾನ್ಯವಾಗಿ ಕಂಡಿರ್ತೀರಿ. ಈಗ ಕ್ರಮೇಣ ಇದೆಲ್ಲ ವಿಜ್ಞಾನ ಬೆಳೆದಂಗೆ ಅದನ್ನ ಒಂದು ಸ್ಪಾನ್ ಅಂತ ಮಾಡಿ ಅದನ್ನ ಈಗ ಲ್ಯಾಬಲ್ಲಿ ಅದನ್ನೆಲ್ಲ ಬೆಳೆಸಿ ಅದನ್ನ ಒಂದು ಹುಲ್ಲಲ್ಲಿ ಹಾಕಿ ಬೆಳೆಸ್ತಾ ಬರ್ತಾನೆ. ಆದರೆ ಒಂದು ತಪ್ಪು ಮಾಹಿತಿ ತಿಳ್ಕೊಂಡಿರೋದು, ಅಣಬೆ ಯಾವುದೇ ಕಾರಣಕ್ಕೂ ನಾನ್ ವೆಜಿಟೇರಿಯನ್ ಅಲ್ಲ, ಇದು ವೆಜಿಟೇರಿಯನ್. ಇದು ಭೂಮಿಯಲ್ಲಿ ಬೆಳೆಯುವಂಥದ್ದು ಅಥವಾ ಹುಲ್ಲಲ್ಲಿ ಕೊಳೆತು ವಸ್ತುವಲ್ಲಿ ಬೆಳೆಯುವಂಥದ್ದು. ಸಸ್ಯ ಪ್ರಭೇದದಲ್ಲಿ ಯಾವುದೂ ಈ ವಿಟಮಿನ್ ಡಿ ಇರುವಂಥ ಸಸ್ಯ ಪ್ರಭೇದ ಯಾವುದೂ ಇಲ್ಲ. ಇದ್ರೆ ಒಂದೇ ಒಂದಿರೋದು ಅದು ಅಣಬೆಯಲ್ಲಿ ಮಾತ್ರ ವಿಟಮಿನ್ ಡಿ ಅಂಶ ಯಥೇಚ್ಛವಾಗಿರೋದು. ಚಿಕ್ಕ ಯೂನಿಟಲ್ಲೇ ನೀವು ಮಾಡ್ಕೊಳ್ಳೋದು, ದೊಡ್ಡ ಮಟ್ಟದಲ್ಲ. ದೊಡ್ಡ ಮಟ್ಟದಲ್ಲೇ ಜಾಸ್ತಿ ಬಂಡವಾಳ ಹಾಕಿ ಜಾಸ್ತಿ ಲಾಸ್ ಮಾಡ್ಕೊಳ್ಳೋದು ಅಥವಾ ಏನೇ ಒಂದು ಕಾರ್ಯಕ್ರಮ ಅಥವಾ ಏನೇ ಒಂದು ನೀವು ಸ್ಟಾರ್ಟಪ್ ಮಾಡ್ತೀನಿ ಅಂತಂದರೆ ಚಿಕ್ಕದಾಗಿ ನಮ್ಮ ಕೈಲಿ ನಮ್ಮ ಕೈಗೆ ಎಟ್ಕುವಂಥ ಪದ್ಧತಿ ಅಮೌಂಟಲ್ಲೇ ಮಾಡ್ತಾ ಹೋಗಬೇಕು. ಉದಾಹರಣೆಗೆ ಹೇಳೋದಾದರೆ ಒಂದು 500ರಿಂದ 1000 ಅಥವಾ 2000, ಮ್ಯಾಕ್ಸಿಮಮ್ ಅಂದರೆ 3000. ಈ ಚಿಕ್ಕ ಪ್ರಮಾಣದಲ್ಲಿ ಮಾಡಿ ನೀವು ಯಶಸ್ವಿ ಕಂಡಾಗ ನಾನು ಓಕೆ ನಾನು ಮಾಡಬಲ್ಲೆ ಅಂತಂದಾಗ ದೊಡ್ಡ ಮಟ್ಟಕ್ಕೆ ಹೋಗೋದು. ಮೊದಲನಿಗೆ ಅಣಬೆಗೆ 3 ಅಂಶ ಜಾಸ್ತಿ ಪ್ರಮುಖವಾಗಿ ಬೇಕಾಗಿರೋದು. ಒಂದು ಮನೆ, ಮನೆ ತುಂಬ ಅಚ್ಚುಕಟ್ಟಾಗಿರಬೇಕು. ಮನೇಲಿ ಯಾವುದೇ ರೋಗ ರುಜಿನಗಳಿರಬಾರ್ದು. ಮನೆ ತುಂಬ ಕ್ಲೀನಾಗಿರಬೇಕು. ಮನೆ ಕ್ಲೀನ್ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅಣಬೆ ಬರಲ್ಲ. ಅಣಬೆಗೆ ಡೈರೆಕ್ಟ್ ಸನ್ಲೈಟ್ ಬೀಳೋಂಗಿಲ್ಲ. ಬೇಕಾದ್ರೆ ಈ ಥರ ಶೇಡ್ ಇದ್ರೂ ನಡೆಯುತ್ತೆ, ಡೈರೆಕ್ಟ್ ಸನ್ಲೈಟ್ ಬೀಳೋಗಿಲ್ಲ. ಎರಡನೇ ವಿಚಾರಕ್ಕೆ ಬಂತಂದರೆ ಸ್ಪಾನ್ ಆಯ್ಕೆ ಮಾಡ್ಕೊಬೇಕಾದ್ರೆ ಇದು ಆಯಿಸ್ಟರ್ ಮಶ್ರೂಮ್ದು ಸ್ಪಾನು. ಇದರಲ್ಲಿ ಈ ಯೆಲ್ಲೋ ಪ್ಯಾಚಸ್ ಥರ ಕಾಣ್ತಾ ಇದೆಯಲ್ಲ, ಈ ಯೆಲ್ಲೋ ಪ್ಯಾಚಸ್ ಆಗಲಿ ಬ್ಲ್ಯಾಕ್ ಕಲರ್ ಪ್ಯಾಚಸ್ ಇದ್ದರೆ ಇದನ್ನ ಬಳಸೋಗಿಲ್ಲ, ಇದು ಪಾಯ್ಸನ್. ಇದನ್ನ ನೀವು ತೊಗೊಳ್ಬೇಕಾದ್ರೆ ಸ್ಪಾನ್ ಆಯ್ಕೆ ಮಾಡ್ಕೊಬೇಕಾದ್ರೆ ನೋಡಿ ಆಯ್ಕೆ ಮಾಡಬೇಕು. ಸ್ಪಾನ್ ಈ ಥರ ಬೆಳವಣಿಗೆ ಆಗಿರಬೇಕು, ವೈಟಿಶ್ ಆಗಿ ಫುಲ್ಲು ಒಂದಕ್ಕೊಂದು ಕಚ್ಕೊಂಡು ಬೆಳವಣಿಗೆ ಆಗಿರಬೇಕು. ಇದನ್ನ ಒಂದು ಯಾವುದೋ ಸೀಡ್ ಮೇಲೆ ಗ್ರೋತ್ ಮಾಡಿರ್ತಾರೆ. ಎಲ್ಲ ಲ್ಯಾಬ್ಗಳಲ್ಲೂ ಸಿಗುತ್ತೆ, ಮೈಸೂರಲ್ಲಿ ಸುಮಾರು ಕಡೆಗಿದೆ. 100 rupees kg ಏನೋ ತಗೊಳ್ತಾ ಕೊಡ್ತಾ ಇದ್ದಾರೆ. ಸ್ಪಾನ್ ಆಯ್ಕೆ ಮಾಡ್ಕೊಬೇಕಾದ್ರೆ ತುಂಬ ಹುಷಾರಾಗಿ ಆಯ್ಕೆ ಮಾಡ್ಕೊಳ್ಳಿ. ಈ ಥರ ಎಲ್ಲೂ ಇಶ್ ಬರಬಾರ್ದು. ಬೇಕಾದ್ರೆ ನಾನು ಡಿಸ್ಪ್ಲೇ ಕೊಡ್ತೀನಿ, ಪಾಸ್ ಮಾಡೋ. ಈ ಥರ ಒಂದಕ್ಕೊಂದು ಕಚ್ಕೊಂಡಿರ್ಬೇಕದು. ಅದು ಫ್ರೀಝರಲ್ಲಿ ಇಡ್ತೀನಿ ಅಂದರೆ 6 ಮಂತ್ಸ್ವರೆಗೂ ಇಡ್ಬೋದು. ಓಪನ್ ಆಗಿಟ್ಟರೆ ಅಂದರೆ ನಿಮ್ಗೆ 1 ತಿಂಗಳು ಮ್ಯಾಕ್ಸಿಮಮ್ ಅಷ್ಟೇ, ಅದ್ರ ಮೇಲೆ ಇಡೋಕ್ಕಾಗಲ್ಲ. ಈಗಾಗಲೇ ಇದರಲ್ಲೇ ಗ್ರೋತ್ ಆಗಿಬಿಡುತ್ತೆ, ಅಣಬೆನ ಅದರಲ್ಲೇ ಗ್ರೋತ್ ಆಗೋಗುತ್ತೆ. ನೆಕ್ಸ್ಟು ಆಯ್ಕೆ ಮಾಡಬೇಕಾಗಿರೋದು ಹುಲ್ಲು, ಒಣಹುಲ್ಲು.
ಒಣಹುಲ್ಲು ಆಯ್ಕೆ ಮಾಡ್ಬೇಕಾದ್ರೆ ಅದಕ್ಕೆ ಯಾವುದೇ ಮಳೆ ಬಿದ್ದು ಕಪ್ಪಾಗಿರಬಾರ್ದು, ಯಾಕೆಂದರೆ ಅದು ಫಂಗಸ್ ಏನೋ ಅಟ್ಯಾಕ್ ಆಗಿರೋ ಬರೋದಿಲ್ಲ. ಆಯ್ಕೆ ಮಾಡಬೇಕಾಗಿರೋ ಹುಲ್ಲು ತುಂಬ ನೀಟಾಗಿರಬೇಕು. ನೀಟಾಗಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಮನೆ, ಅಣಬೆ ಬೀಜ ಮತ್ತು ಹುಲ್ಲು ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಇದು PP cover ಅಂತ ಹೇಳಿ ಬರ್ತಾರೆ, ಎಲ್ಲ ಕಡೆಗೆ ಸಿಗುತ್ತೆ. ಈಗ ಅಣಬೆಗೆ ಅಂತಲೇ ಬೇರೆ ಬೇರೆ ಕಲರೆಲ್ಲ ಕವರ್ ಕೊಡ್ತಾ ಇದ್ದಾರೆ. ಬಟ್ ನಾನು ಫಸ್ಟು ಜನರಲಾಗಿ ಕಾಮನಾಗಿ ಬೇಸಿಕ್ಕಿಂದ ಕಲಿಬೇಕಾಗಿರೋದು ಈ ಥರ ಕವರ್ಗಳಲ್ಲಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ರೆಡಿ ಕವರು ಸಿಗುತ್ತೆ. ಹಾಗಾಗಿ ಈ ಥರ ಕವರ್ಗಳಲ್ಲೂ ಯಾವ ರೀತಿ ಪ್ಯಾಕ್ ಮಾಡ್ಬೋದು ಅನ್ನೋದು ಹೇಳ್ತಾ ಇದ್ದೀನಿ. ಇದು ನೀವು ನೋಡ್ತಾ ಇದ್ದರೆ ಒಂದು ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಇದೆ ಕವರು. ನಮಗೆ ಸಿಲಿಂಡ್ರಿಕಲ್ ಆಕಾರದಲ್ಲೇ ಬೇಕು, ಸಿಲಿಂಡ್ರಿಕಲ್ ರೌಂಡ್ ಶೇಪಲ್ಲೇ ಬೇಕು. ರೌಂಡ್ ಶೇಪಲ್ಲಿ ಬಂದಾಗಲೇ ಅದನ್ನ ನೀಟಾಗಿ ಕೂತ್ಕೊಳ್ಳೋಕೆ ಸಾಧ್ಯ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಾವು ಒಂದೊಂದು ಬ್ಯಾಗು ಒಂದೊಂದ್ರ ಮೇಲೆ ಇಡಬೇಕಂದ್ರೆ ಅದು ಸಿಲಿಂಡ್ರಿಕಲ್ ಆಕಾರದಲ್ಲೇ ಬೇಕು. ಇದರಲ್ಲಿ ಒಂದು ಸೈಡ್ ಓಪನ್ ಇರುತ್ತೆ, ಕೆಳಗಡೆ ಬಾಟಮ್ ಕ್ಲೋಸ್ ಇರುತ್ತಲ್ಲ, ಈ ಬಾಟಮ್ ಏನಿದೆ ಕ್ಲೋಸ್ ಇದೆ, ಅದನ್ನ ಒಂದು ಕಡೆಗೆ ಟೈ ಮಾಡಬೇಕು. ಟೈ ಮಾಡೋದನ್ನು ತೋರಿಸ್ತೀನಿ. ಅದು ಈ ರೀತಿ ಫೋಲ್ಡ್ ಮಾಡಿಕೊಂಡು ಟಿಪ್ ಏನಿದೆ ಅದರ ಫೋಲ್ಡು ಬಾಟಮಲ್ಲಿ ಟಿಪ್ ಏನಿದೆ ಅದಕ್ಕೆ ನೀಟಾಗಿ ರಬ್ಬರ್ ಬ್ಯಾಂಡ್ ಹಾಕಿ ಟೈ ಮಾಡೋದು. ತುಂಬ ಟೈಟಾಗಿ ಟೈ ಮಾಡಬೇಕು, ಏನಕ್ಕೆಂದರೆ ನಾವು ಹುಲ್ಲು ಹಾಕಿ ಟೈಟ್ ಮಾಡಿರ್ತೀವಿ, ಇನ್ ಕೇಸ್ ಇದೇನೋ ಬಿಚ್ಚೋದ್ರೆ ಮತ್ತೆ ತೊಂದರೆ ಆಗೋಗುತ್ತೆ. ಈ ಥರ ಟೈ ಮಾಡಬೇಕು. ಈ ಥರ ಟೈ ಮಾಡಾದ್ಮೇಲೆ ಅದನ್ನ ಉಲ್ಟಾ ಮಾಡೋದು. ಈ ಥರ ಉಲ್ಟಾ ಮಾಡೋದಾದ್ಮೇಲೆ ಹುಲ್ಲು ತುಂಬಿದ್ರೆ ಇದು ಸಿಲಿಂಡ್ರಿಕಲ್ ಆಕಾರದಲ್ಲೇ ಬರ್ತದೆ, ಆಯಿತಾ. ಇದು ಫಸ್ಟು ಇದು ಕವರ್ಗಳನ್ನ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿ. ಸೆಕೆಂಡ್ನೇದಾಗಿ ಹುಲ್ಲು ಒಣ ಹುಲ್ಲು ಅಂತಂದರೆ ಒಂದು 3 ಇಂಚ್ ಆಕಾರದಲ್ಲಿ, 3 ಇಂಚು 2 ಅಥವಾ 3 ಇಂಚ್ ಕಟ್ ಮಾಡ್ಬೋದು. ಅಥವಾ ಚಾಪ್ ಕಟ್ರು ಅಥವಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋ ಮಿಷಿನಲ್ಲಿ ಕಟ್ ಮಾಡ್ತಾ ಇರ್ತಾರೆ. ಇಲ್ಲ ನಾವು ಮನೇಲೇ ಮಾಡೋದಾದರೆ ಒಂದು ಚಾಕುನೋ ಅಥವಾ ಕುಡ್ಲು ಇಟ್ಕೊಂಡು 3 ಇಂಚು ಈ ಕವರ್ ಒಳಗೆ ತುಂಬೋಕೆ ನಮಗೆ ಅನುಕೂಲವಾಗಾಗೆ. ಇಲ್ಲ ದೊಡ್ಡದಾಗೂ ಕಟ್ ಮಾಡ್ಬೋದು. ದೊಡ್ಡದಾಗಿ ಕಟ್ ಮಾಡಿದಾಗ ಅಂದರೆ ನೀಟಾಗಿ ಒಂದು ಕಡೆಗೆ ಫಿಕ್ಸ್ ಆಗಿ ನೀಟಾಗಿ ಕೂತ್ಕೊಳ್ಳಲ್ಲ, ಗಲೀಜಾಗುತ್ತೆ. ಹಾಗಾಗಿ ಒಂದು 3 ಇಂಚು ಅಳತೆಯಲ್ಲಿ ಕಟ್ ಮಾಡಿದ್ರೆ ಕಟ್ ಮಾಡಿ ಇಟ್ಕೊಬೇಕು. ಇದು ಸ್ಪಾನ್ ಏನಿದೆ ಇದು 1 kg ಬೀಜ. ಈ ಥರದಲ್ಲಿ ಈ ಕವರಲ್ಲಿ 12 ಬ್ಯಾಗ್ ಮಾಡ್ಬೋದು. 12 ಬ್ಯಾಗ್ ಅಂದರೆ ಒಂದು ಬ್ಯಾಗಿಂದ ಒಂದೊಂದು kg ಅಂತ ಬರ್ತೀವಿ. ಕ್ರಮಬದ್ಧವಾಗಿ ಮಾಡಿದ್ರೆ 1 kg ಅಣಬೆ ಬೀಜದಲ್ಲಿ 12 kgವರೆಗೂ ಅಣಬೆ ತೆಗಿ. ಕ್ರಮಬದ್ಧವಾಗಿ ಮಾಡಿದ್ರೆ, ಕ್ರಮಬದ್ಧವಾಗಿ ಅಂದರೆ ನೀಟಾಗಿ ಹುಲ್ಲು ಬೇಯಿಸೋದ್ರಿಂದ ಹಿಡಿದು. ಹುಲ್ಲು ಬೇಯಿಸೋದು ಯಾವ ಥರ? ಫಸ್ಟು ಹುಲ್ಲನ್ನ ವಾಶ್ ಮಾಡಬೇಕಾಗುತ್ತೆ. ಹುಲ್ಲಲ್ಲಿ ಏನಾದ್ರು ಸೋಂಕಿತ್ತು ಅಂತಂದರೆ ಅದನ್ನೆಲ್ಲ ವಾಶ್ ಮಾಡಿ ಅದು ಚೆನ್ನಾಗಿ ನೀರು ತುಂಬ ಒಂದು 100 ಡಿಗ್ರಿ ಸೆಲ್ಸಿಯಸಲ್ಲಿ ಬೇಯಿಸಬೇಕು. ಒಂದು ಹಾಫ್ ಆನ್ ಅವರಿಂದ 1 ಅವರ್. ನೀವು ಯಾವ ಥರ ಉರಿ ಕೊಡ್ತೀರೋ ಅಥವಾ ಸೌದೆಯಲ್ಲಿ ಮಾಡ್ತೀರೋ ಅಥವಾ ಗ್ಯಾಸಲ್ಲಿ ಮಾಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು. ಅಥವಾ ಸ್ಟೀಮ್ ಮುಖಾಂತರನೂ ಪಾಸ್ ಮಾಡ್ಬೋದು, ಸ್ಟೀಮ್ ಮುಖಾಂತರನೂ ಪಾಸ್ ಮಾಡ್ಬೋದು. ಒಳಗಡೆ ಹುಲ್ಲೊಳಗೆ ಏನಾದ್ರು ಹುಳಗಳು, ಸೋಂಕು ಇನ್ನೆಂತ ಇದ್ದರೆ ಅಣಬೆಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇಯಿಸ್ತೀವಿ.
ಬೇಯಿಸಿದಾದ ಮೇಲೆ ಒಂದು ಹಾಫ್ ಆನ್ ಅವರ್ ಅದನ್ನ ಹಾರಾಕಬೇಕು. ನೀರನ್ನೆಲ್ಲ ಬಸ್ದು ನೀರನ್ನೆಲ್ಲ ಹೊರಗಡೆ ತೆಗೆದಾಕ್ಬಿಟ್ಟು ಅದನ್ನ ಹಾರಾಕಬೇಕು. ಹುಲ್ಲನ್ನ ಯಾವ ರೀತಿ ಇರಬೇಕು ಅಂದರೆ ಕೈಯಲ್ಲಿ ಹಿಡಿದ್ರೆ ಹುಲ್ಲು ನೀರು ತೊಟ್ಟಿಕ್ಬಾರ್ದು, ತೇವಾಂಶ ಇರಬೇಕು, ಹುಲ್ಲಲ್ಲಿ ನೀರಿನ ಅಂಶ ಇರಬೇಕು, ಆದರೆ ನೀರಿರಬಾರ್ದು ಅಷ್ಟೇ, ತೊಟ್ಟಿಕ್ಕುವಷ್ಟು ನೀರಿರಬಾರ್ದು. ಇದು ಬೇಯಿಸಿ ಒಂದು ಹಾಫ್ ಆನ್ ಅವರು ಹಾರಾಕಿದ್ದೀವಿ. ಇದರಲ್ಲಿ ತೇವಾಂಶ ಇದೆ, ಆದರೆ ನೀರಿಲ್ಲ. ಈ ಥರ ಈ ರೀತಿಲೇ ನೀವು ಮಾಡ್ಕೊಬೇಕು. ಅವನು ಇಷ್ಟುದ್ದ ಕಟ್ ಮಾಡ್ಕೊಳ್ಳೋದು ಅಥವಾ ಇನ್ನೂ ಸಣ್ಣ ಕಟ್ ಮಾಡಿದ್ರೂ ಆಗುತ್ತೆ. ಇದೇ ರೀತಿಯಲ್ಲಿ ಕಟ್ ಮಾಡಿಕೊಂಡ್ರೆ ಒಳ್ಳೇದು. ಇದನ್ನ ಓಪನ್ ಮಾಡಬೇಕು, ನೀಟಾಗಿ ಕೈಯೆಲ್ಲ ವಾಶ್ ಮಾಡ್ಕೊಂಡು ಓಪನ್ ಮಾಡಿ. ಈಗ ಇಲ್ಲೆಲ್ಲ ನೀಟಾಗೆಲ್ಲ ತೋರ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಹೇಳ್ತಾ ಇದ್ದೀನಿ. ಮನೇಲಿ ಮಾಡ್ಬೇಕಾದ್ರೆ ಸ್ಪಾನ್ನ ಮುಟ್ಬೇಕಾದ್ರೆ ನೀವು ಕೈಯೆಲ್ಲ ನೀಟಾಗಿ ತೊಳ್ಕೊಳ್ಳಿ. ಉಗ್ರೆಲ್ಲ ಏನಾರು ಕಸ ಕಡ್ಡಿ ಏನು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ. ತೆಗಿಬೇಕಾದ್ರೆ ಇದರಲ್ಲಿ ಒಂದು ಇದಾಕಿರುತ್ತೆ, ಕಾಟನ್ ಹಾಕಿರುತ್ತೆ. ತೆಗೆದಾದ್ಮೇಲೆ ನೋಡಿ, ಇದು ಗ್ರೋತ್ ಆಗಿರೋದು ಮಶ್ರೂಮ್ ಗ್ರೋತ್ ಆಗಿರೋದು ಈ ಥರ ಗ್ರೋತ್ ಆಗಿರುತ್ತೆ. ಇದನ್ನ ಚೆನ್ನಾಗಿ ಕೈಯಲ್ಲಿ ಉಜ್ಜೋದು ಆಗಲಿ ಜೋರಾಗಲಿ ತೊಂದರೆ ಕೊಡಬಾರ್ದು. ಇದು ಗ್ರೋತ್ ಆಗಿರೋದು ಮಶ್ರೂಮು. ಇದನ್ನ ತೊಂದರೆ ಕೊಡದೇ ನೀಟಾಗಿ ನಿಧಾನಕ್ಕೆ ಬಿಡಿಸ್ತಾ ಹೋಗ್ಬೇಕು. ಏನಕ್ಕೆ ಅಂದರೆ ಇದು ಬಿಡಿಸೋದು ಏನಕ್ಕೆ ಅಂತಂದರೆ ನಾವು ಹುಲ್ಲಿಗೆ ಲೇಯರ್ ಬೈ ಲೇಯರ್ಗೆ ಸುತ್ತ ಹಾಕಬೇಕಾಗುತ್ತೆ. ಹಾಗಾಗಿ ನಿಧಾನಕ್ಕೆ ಬಿಡಿಸ್ಬೇಕು. ಜೋರಾಗಿ ನೆಲದ ಮೇಲೆ ಎತ್ಕೊಂಡು ಉಜ್ಜೋದಾಗಲಿ ಅಥವಾ ಕೈಲಿ ಜೋರಾಗಿ ಉಜ್ಜೋದಾಗಲಿ ಮಾಡಬೇಡ, ಅದು ತೊಂದರೆ ಕೊಡೋದು ಬೇಡ. ಸುಮ್ಮನೆ ಈ ಥರ ಬಿಡಿಸಿ ಸುಮ್ಮನೆ ಹೀಗೆ ಈಗಂದರೆ ಬಿದ್ದೋಗ್ಬಿಡುತ್ತೆ. ಜಾಸ್ತಿ ಸ್ಕ್ರಬ್ ಮಾಡೋಕೆ ಹೋಗ್ಬೇಡ, ತೀರಾ ಫೈನ್ ಪೌಡ್ರ್ ಮಾಡೋದೇನು ಬೇಡ. ಅದು ಸೀಡ್ಸ್ ಏನಿದೆ ಅದು ನಿಧಾನಕ್ಕೆ ರಿಲೀಸ್ ಮಾಡೋದಷ್ಟೇ. ಇದು ನೀವು ನಾವೇನು 1 kg ಬೀಜ ಏನಿದೆ ಅದನ್ನ ಒಂದೊಂದು 12 ಬ್ಯಾಗ್ ಮಾಡ್ತಾಯಿದ್ವಿ. ಅದು ಗ್ರೋತ್ ಆಗೋದಕ್ಕಷ್ಟೇ ನಾವು ಹೇಳ್ತಾ ಇರೋದು. ಹೀಗೆ ಕವರ್ ಒಳಗಿಟ್ರೂ ಅದೇ ಅಣಬೆ ಬರ್ತಾ ಇರುತ್ತೆ, ಆದರೆ ಹೆಚ್ಚು ಪ್ರಮಾಣದಲ್ಲಿ ಬರಲ್ಲ. ಒಂದು 2 kg 3 kg ಈ ಥರ ಬಂದ್ಬಿಡು. ನೀವು ಇದನ್ನೇ ಬಿಡಿಸಿ 12 ಬ್ಯಾಗ್ ಮಾಡಿದಾಗ ಒಂದೊಂದು ಬ್ಯಾಗಲ್ಲೂ ಒಂದೊಂದು ಮಲ್ಟಿಪಲ್ ಆಗಿ ಅದು ಗ್ರೋತ್ ಆಗ್ತಾ ಹೋಗ್ತದೆ. ನಾವು ಸಾಮಾನ್ಯವಾಗಿ 1 kg ಸ್ಪಾನಲ್ಲಿ 12 ಬ್ಯಾಗ್ ಮಾಡ್ತೀವಿ. ಇಲ್ಲ ನಮ್ಗೆ ಬೇಡ, ಸ್ವಲ್ಪ ಇದು ಹೆಂಗೆ ಹಾಕಿದ್ರೂ ಬರುತ್ತೆ, ಬರೋದಿಲ್ಲ ಅಂತಂದರೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಈಲ್ಡು ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ ಅಷ್ಟೇ. 8ರಿಂದ 10 kg 12 kgವರೆಗೂ ಈಲ್ಡ್ ನಾವು ತೆಗೆದಿದ್ದೀನಿ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು 1 kg ಬೀಜನ 12 ಭಾಗ ಮಾಡ್ಕೊಳ್ಳಿ. 12 ಭಾಗ ಒಂದೊಂದು ಭಾಗ ಇರ್ತದಲ್ಲ, ಅದು 3 ಲೇಯರ್ಸ್ ಬರಬೇಕು. ನೀವು ಅಣಬೆ ಬೀಜ ಹಾಕ್ಬೇಕಾದ್ರೂ ಅಷ್ಟೇ, ಯಾರು ಒಬ್ಬರು ಬೀಜ ಹಾಕಿ, ಪದೇ ಪದೇ ಎಲ್ಲರೂ ಹಾಕೋದು, ಎಲ್ಲರೂ. ಆಮೇಲೆ ಅಣಬೆ ಮನೆ ಒಳಗೆ ಹೋಗ್ಬೇಕಾದ್ರೂ ಅಷ್ಟೇ ಕೈ ಕಾಲೆಲ್ಲ ವಾಶ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಅದಕ್ಕೊಂದು ಮೆಶ್ ಥರ ಮಾಡಿಕೊಂಡ್ರೆ ಒಳ್ಳೇದು. ತುಂಬ ರೀಸನ್ ಈಗ ಶೇಡೆಡ್ ನೆಟ್ ಅಂತ ಗ್ರೀನ್ ಕಲರ್ ಶೇಡೆಡ್ ನೆಟ್ ಬಿಟ್ಟು ಅದನ್ನೇ ಬಾಗ್ಲಿಗೆ ಬಿಟ್ಟರೆ ಆಯಿತು. ಹೋಗ್ಬೇಕಾದ್ರೆ ಕೈ ಕಾಲೆಲ್ಲ ವಾಶ್ ಮಾಡ್ಕೊಂಡು ಒಳಗೆ ಹೋಗೋದು. ಮನೆ ಅಚ್ಚುಕಟ್ಟಾಗಿದ್ದಷ್ಟು ನಿಮ್ಮ ಅಣಬೆದ್ದು ಗ್ರೋತು ಚೆನ್ನಾಗಿ ಆಗ್ತಾ ಇರುತ್ತೆ. ಇಲ್ಲ ಅಂತಂದರೆ ನೀವು ಯಾವುದ್ಯಾವುದೋ ಎಲ್ಲ ಹೋಗಿರ್ತೀರಿ, ಅದೇನೋ ನಿಮ್ಮ ಬಟ್ಟೆ ಮೇಲೆ ಸೋಂಕು ಅದು ಇದು ಎಲ್ಲ ಇದ್ದರೆ ಅದು ಮತ್ತೆ ಅಟ್ಯಾಕ್ ಆಗಿ ಹೋಲ್ ಮಾಡಿರ್ತೀವಿ. ಆ ಹೋಲ್ ಒಳಗೆ ಹೋಗಿತ್ತು ಅಂತಂದರೆ ಅದು ಮೊಟ್ಟೆ ಇಕ್ಕಿ ಮತ್ತು ಅಣಬೆ ಕೊಳ್ತೋಗುತ್ತೆ. ಅಲ್ಲಿ ಅಣಬೆ ಬರುತ್ತೆ, ಬರುತ್ತೆ ಬರಲ್ಲ ಅಂತಲ್ಲ, ಬರುತ್ತೆ, ಅದು ಕೊಳ್ತೋಗ್ಬಿಡುತ್ತೆ ಹಾಗೇ. ಹಾಗಾಗಿ ತೊಂದರೆ ಆಗಬಾರ್ದು. ಅದಕ್ಕೆ ಅಣಬೆ ಮನೆ ತುಂಬ ಶುಚಿಯಾಗಿರಬೇಕು. ನೀವೇನು ರೇಷ್ಮೆ ಮಾಡ್ತಾರೆ ಆ ಮನೆ ನೋಡಿರ್ತೀರಿ, ಆ ರೀತಿಲೇ ಇರಬೇಕು, ತುಂಬ ನೀಟಾಗಿರಬೇಕು.
ಕಸ ಕಡ್ಡಿ ಹಾಕೋದು ಅಥವಾ ಗಲೀಜು ಗಲೀಜಾಗಿಡೋದು, ಕ್ಲೀನಾಗಿ ಇಲ್ಲದೆ ಇರೋದು, ಪ್ರತಿ ಒಂದು ಸಲ ಮಾಡ್ಬೇಕಾದ್ರೂ ಇದೇ ಪ್ರೊಸೆಸ್ಸೇ ಮಾಡಬೇಕು. ಇಲ್ಲ ನಿಮ್ಮ ಬ್ಯಾಚ್ ವೈಸ್ ಮಾಡ್ತೀನಿ ಅಂದರೆ, ಒಂದು ಮನೇಲಿ ನೀವು ಮಾಡ್ತೀನಿ ಅಂತಂದರೆ 3 ಬ್ಯಾಚ್ ಮಾಡ್ತೀನಿ ಅಂತಂದರೆ ಒಂದೊಂದು ಬ್ಯಾಚ್ ಮಾಡ್ಬೇಕಾದ್ರೂ ಅದು ಒಂದು step by step step by step ಮಾಡ್ಕೊಂಡು ಹೋಗ್ಬೇಕು. ಮಾಡ್ಬೇಕು ಮುಂಚೆ ಮನೆಯೆಲ್ಲ ನೀಟಾಗಿ ವಾಶ್ ಮಾಡಬೇಕು. ಈಗ ಒಂದು ಬ್ಯಾಚ್ ಹಾಕಿರ್ತೀವಿ, ಸೆಕೆಂಡ್ ಬ್ಯಾಚ್ ಅದೇ ಮನೇಲಿ ಹಾಕ್ತೀನಿ ಅಂತಂದರೆ ನೀಟಾಗಿ ವಾಶ್ ಮಾಡಿ ಕೈ ಕಾಲೆಲ್ಲ ತೊಳೆದು, ಯಾಕೆಂದರೆ ಫಸ್ಟ್ ಬ್ಯಾಚ್ ಗ್ರೋತ್ ಆಗ್ತಾ ಇರ್ತದೆ, ಸೆಕೆಂಡ್ ಬ್ಯಾಚ್ ಹಾಕ್ತೀನಿ ಅಂದಾಗ ಮತ್ತೆ ಸೋಂಕು ಮನೆಯಿಂದ ಓಡೋಗಿ ಹೋಗೋದು ಮಾಡೋದು, ನೀಟಾಗೆಲ್ಲ ಒರೆಸಿ ಕ್ಲೀನ್ ಮಾಡಿ ಹಾಕಬೇಕು. ಇದಕ್ಕೆ ಮಾಡೋಕ್ಕೇನು ತೊಂದರೆ ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಏನು ಬೇಕಾಗಿಲ್ಲ. ಒಂದು ರೋಪಲ್ಲೇ ಹ್ಯಾಂಗ್ ಮಾಡ್ಬೋದು. ಒಂದು 10 by 10 ಇದ್ದರೆ ಸುಮಾರು ಒಂದು 50 kgವರೆಗೂ ಅಣಬೆ ಬೆಳ್ಕೊಬೋದು. 50 kg ಮೇಲೆ ಮಾಡ್ಬೋದು. ತುಂಬ ರೀಸನಬಲ್ ರೇಟ್. ಈಗೆಲ್ಲ ಹೇಳ್ತಾರೆ ಅಣಬೆಗೆ ಅಯ್ಯೋ ಆ ಥರ ಬೇಕು ಈ ಥರ, ಏನೂ ಬೇಕಾಗಿಲ್ಲ. ಸ್ವಲ್ಪ ಮನೆ ನೀಟಾಗಿರಬೇಕು. ಈಗ ಇಟ್ಕೊಳ್ಳಿ ಕವರ್. ಸರ್ ನೋಡಿ, ಈ ಕವರ್ ಒಳಗೆ ಯಾವ ರೀತಿ ಫಸ್ಟು ಹುಲ್ಲು ಹಾಕಬೇಕು. ಹುಲ್ಲು ಒಂದು 3 ಇಂಚು ಹುಲ್ಲು ಹಾಕಬೇಕು, ಅದಾದಮೇಲೆ ಸ್ಪಾನ್ ಹಾಕಬೇಕು. ಕೊಡಿ ನೋಡಿ, ಫಸ್ಟ್ ಈ ಥರ ಹುಲ್ಲು ಹಾಕಿದ್ಮೇಲೆ ಸಿಲಿಂಡ್ರಿಕಲ್ ಆಕಾರದಲ್ಲಿ ಸುತ್ತೆಲ್ಲ ಪ್ರೆಸ್ ಮಾಡಬೇಕು. ಆದಷ್ಟು ನೀಟಾಗಿ ಪ್ರೆಸ್ ಮಾಡಬೇಕು. ಏರ್ ಗ್ಯಾಪ್ ಇರಬಾರ್ದು, ಅಲ್ಲೆಲ್ಲೂ ಒಂಚೂರು ಗ್ಯಾಪ್ ಇಲ್ದಂಗೆ ನೀಟಾಗಿ ಪ್ರೆಸ್ ಮಾಡಿ. ಇಲ್ಲ ಇಲ್ಲ ಬೇಡ. ನೋಡಿ, ಈ ರೀತಿಲಿ ಸುತ್ತ ಪ್ರೆಸ್ ಮಾಡಿ ನೀಟಾಗಿ ಒಂದು ಲೇಯರ್ ಸಿಲಿಂಡ್ರಿಕಲ್ ಆಕಾರದಲ್ಲಿ ಇದ್ದರೆ ಹ್ಯಾಂಗ್ ಮಾಡೋಕ್ಕೂ ನಮ್ಗೆ ಸುಲಭ ಆಗುತ್ತೆ. ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಇಟ್ಟರೆ ನಾವು ಹ್ಯಾಂಗ್ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಸಿಲಿಂಡ್ರಿಕಲ್ ಆಕಾರದಲ್ಲಿದ್ದರೆ ಈ ಥರ ಹಾಕ್ಬೋದು. ಫಸ್ಟು ಒಂದು 2ರಿಂದ 3 ಇಂಚು ಫಸ್ಟ್ ಲೇಯರ್ ಹಾಕಬೇಕು. ಲೇಯರ್ ಹಾಕಿ ಹುಲ್ಲೇ ಪ್ರಮುಖ. ಹುಲ್ಲು ನೀವು ಎಷ್ಟು ಹಾಕ್ತೀರೋ, ಕಡಿಮೆ ಮಾಡಿದ್ರೆ ಕಡಿಮೆ ಬೆಳವಣಿಗೆ ಆಗುತ್ತೆ, ಜಾಸ್ತಿ ಹಾಕಿದ್ರೆ ಜಾಸ್ತಿ ಬೆಳವಣಿಗೆ ಆಗ್ತಾ ಇರ್ತದೆ. ನೀವು ಸ್ಪಾನ್ನ ಸ್ವಲ್ಪ ಕಡಿಮೆ ಮಾಡಿದ್ರೂ ಸಹ ಹುಲ್ಲು ಜಾಸ್ತಿ ಇರಬೇಕು. 1 kg bag ಇದೇನಿದೆ 16 by 20 bag ಏನಿದೆ ಇದು ಪೂರ್ತಿ ಕವರ್ ಆಗೋಷ್ಟು ನೀಟಾಗಿ ಹಾಕಿದ್ರೆ ಗ್ರೋತು ಚೆನ್ನಾಗಾಗುತ್ತೆ, ಅಣಬೆನೂ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಹಾಕಾದ್ಮೇಲೆ ಸ್ಪಾನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸ್ಪಾನ್ನ ಎತ್ಕೊಂಡು ಒಂದು ಕೈಯಲ್ಲಿ ಒಂದು ಇಡೀ ನಾವು ಲೆಕ್ಕ ತೊಗೊಳ್ಬೇಕಾದ್ರೆ ನೀವು 12 ಭಾಗ ಮಾಡ್ಕೊಳ್ಳಿ. ನಮಗೆ ರೆಗ್ಯುಲರ್ ಹಾಕೊಳ್ಳೋದ್ರಿಂದ ನಾವು ಒಂದು ಇಡೀ ಅಂತ ತೊಗೊಳ್ತೀವಿ. ನೀವು 1 kgನ 12 ಭಾಗ ಮಾಡಿಕೊಂಡ್ರೆ ಒಂದು ಭಾಗ ಎತ್ಕೊಂಡ್ರೆ ಅದು 3 ಲೇಯರ್ಗೆ ಆಗಬೇಕು. ನೋಡಿ, ಈ ಥರ ತೊಗೊಂಡಾದ್ಮೇಲೆ ಸೈಡಲ್ಲಿ ಮಾತ್ರ ಬಿಡಬೇಕು, ಸೆಂಟ್ರಲ್ಲಿ ಹಾಕ್ಬಿಡಿ ಸ್ಪಾನ್ನ. ಈ ರೀತಿ ಸೈಡಲ್ಲಿ ಹಾಕಬೇಕು ಸುತ್ತ ನಿಧಾನ ನಿಧಾನ ನಿಧಾನಕ್ಕೆ.
ಕೊಡಿ. ನೋಡಿ, ಈ ಥರ ಸೈಡಲ್ಲೇ ಬರಬೇಕು ಸ್ಪಾನ್. ಏನಕ್ಕೆ ಅಂತಂದರೆ ಇದು ಡೆವಲಪ್ಮೆಂಟ್ ಆಗ್ತಾ ಇದೆಯಲ್ಲೋ ಅಂತ ನಮ್ಗೆ ಗೊತ್ತಾಗೋದಕ್ಕೆ ಸೈಡಲ್ಲೇ ಹಾಕ್ಕೊಳ್ಬೇಕು. ಸೆಂಟ್ರಲ್ಲಿ ಎಲ್ಲೂ ಹಾಕೋಕ್ಕೆ ಹೋಗ್ಬೇಡಿ. ಸೈಡಲ್ಲಿ ಹಾಕೋ ಉದ್ದೇಶ ಏನಂತಂದರೆ ನಮ್ಮ ಗ್ರೋತ್ ಚೆನ್ನಾಗಿ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಇದು ರಿಸಲ್ಟ್ ಬರೀ 3 ದಿವಸದಲ್ಲಿ ಗೊತ್ತಾಗುತ್ತೆ, ನೀವು ಚೆನ್ನಾಗಿ ಮಾಡಿದ್ರೋ ಬಿಟ್ಟಿದ್ರೋ ಅಂತ ಅಂದ್ಬಿಟ್ಟು. ಆಯಿತಾ? ಈಗ ಸೆಕೆಂಡ್ ಲೇಯರ್ ಮತ್ತೆ ಹಾಕ್ತೀವಿ. ನೋಡಿ, ಈ ಥರ ಹಾಕಿ ಮತ್ತೆ ಸೇಮ್ ಅದೇ ಪ್ರೊಸೀಜರು ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಾದಮೇಲೆ ನೆಕ್ಸ್ಟ್ ಮತ್ತೆ ಅದೇ ಪ್ರೊಸೀಜರ್, ಸ್ಪಾನ್ನ ಎತ್ಕೊಬೇಕು, ಸ್ಪಾನ್ನ ನೀಟಾಗಿ ಹಾಕೋಬೇಕು. ಸುತ್ತ ಸೈಡಲ್ಲಿ ಒಂದು ಸೈಡ್ ಬಿಟ್ಕೊಂಡು ನೀಟಾಗಿ ಹಾಕೊಬೇಕು. ನೋಡಿ, ಇದು ಸೆಕೆಂಡ್ ಲೇಯರ್ ಆಯ್ತಲ್ಲ. ಫಸ್ಟ್ ಲೇಯರ್ ಇಲ್ಲೊಂದು ಹಾಕಿದ್ದೀವಿ, ಸೆಕೆಂಡ್ ಲೇಯರ್ ಸೈಡಲ್ಲೇ ಬರಬೇಕು. ಇದು ಆದಮೇಲೆ ಮತ್ತೆ ಇನ್ನೊಂದು ರೌಂಡ್ ಹುಲ್ಲು ಹಾಕ್ತೀವಿ, ನೆಕ್ಸ್ಟ್ ಇನ್ನೊಂದು ಲೇಯರ್ ಹಾಕ್ತೀವಿ. ನಾವು ಒಂದೊಂದು ಭಾಗ ಹಾಕಿದಾಗೂ ಲೇಯರ್ ಗೊತ್ತಾಗಬೇಕು ನಾವು ಎಷ್ಟೆಷ್ಟು ಹಾಕಿದ್ದೀವಿ ಅಂತ. ನೋಡಿ, ಇಲ್ಲಿ ಫಸ್ಟ್ ಲೇಯರ್ ಹಾಕಿದ್ವಿ, ಇದು ಸೆಕೆಂಡ್ ಲೇಯರ್ಗೆ, ಇದು ಮೂರನೇ ಲೇಯರ್ ಹಾಕ್ತಾ ಇರೋದು. ಅದು ಗೊತ್ತಾಗಬೇಕು ನಮಗೆ ಯಾವ ಲೇಯರಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅಲ್ಲಿ ಗೊತ್ತಾಗ್ತಾ ಇದೆ. ಕಪ್ಪಾಗ್ತಾ ಇರೋದಂದರೆ ನಾವೇನೋ ಕ್ರಮಬದ್ಧವಾಗಿ ಮಾಡಿಲ್ಲ ಅನ್ನೋದು ಗೊತ್ತಾಗ್ತದೆ. ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ಹಾಕ್ಬಿಡ್ತಾ ಇದ್ದೀನಿ. ಇನ್ನು ಮತ್ತೆ ಇದು ಓಪನ್ ಮಾಡಾದ್ಮೇಲೆ ಇಟ್ಕೊಳ್ಳೋಂಗಿಲ್ಲ ಮಶ್ರೂಮ್ನ. ಒಂದು ಸ್ಪಾನ್ ಇದೆ, ಅದು ಒಂದು ಸಲ ಓಪನ್ ಮಾಡಾದ್ಮೇಲೆ ಮತ್ತೆ ಜಾಸ್ತಿ ಸೈಡ್ ಹಾಕೋಕ್ಕಾಗಲ್ಲ. ಹಾಗಾಗಿ ಇದನ್ನ ಪೂರ್ತಿ ಹಾಕ್ಬಿಡ್ತಾ ಇದ್ದೀನಿ. ಇಷ್ಟೊಂದೆಲ್ಲ ಹಾಕೊಡೋ ಅವಶ್ಯಕತೆ ಏನಿರಲ್ಲ. ಜಾಸ್ತಿ ಉಳ್ಕೊಂತು ಅಂತಂದರೆ ಇನ್ ಕೇಸ್ ಏನಾದ್ರು ನಾವು ಮಾಡ್ಬೇಕಾದ್ರೆ ಏನಾದ್ರು ಒಂದು ಸ್ವಲ್ಪ ಉಳ್ಕೊಂಡ್ರು ಅದ್ರ ಮೇಲೆ ಹಾಕೋಬೋದು. ಕೊನೆ ಫೈನಲ್ ಏನು ಸ್ಟೇಜ್ ಇದೆ ಇದ್ರ ಮೇಲೆ ಹಾಕೊಬೋದು, ಏನು ತೊಂದರೆ ಆಗಲ್ಲ. ಮಧ್ಯದಲ್ಲಿ ಎಲ್ಲೂ ಹಾಕೊಳ್ಳೋಕೆ ಹೋಗ್ಬೇಡಿ ಅಷ್ಟೇ. ಕೊಡಿ ನಿಮಿಷ. ಲಾಸ್ಟ್ ಇದಾದ ಮೇಲೆ ಇನ್ನೊಂದು ಲೇಯರ್ ಹುಲ್ಲು ಹಾಕ್ಬಿಟ್ಟು ಕ್ಲೋಸ್ ಮಾಡೋದಷ್ಟೇ.
ಹುಲ್ಲು ನೀವು ಎಷ್ಟು ಹಾಕ್ತೀರೋ ಅಷ್ಟು ಒಳ್ಳೆಯದು. ಹುಲ್ಲು ಚೆನ್ನಾಗಿ ಹಾಕಿದಷ್ಟು ನಿಮಗೆ ಗ್ರೋತ್ ಚೆನ್ನಾಗಾಗುತ್ತೆ. ಇಲ್ಲ ನೀವು ಹುಲ್ಲು ಸ್ಪಾನ್ ಜಾಸ್ತಿ ಹಾಕ್ಬಿಟ್ಟು ಹುಲ್ಲು ಕಡಿಮೆ ಮಾಡ್ತು ಅಂದರೆ ಡೆವಲಪ್ಮೆಂಟ್ ಆಗೋಕ್ಕೆ ಜಾಗ ಸಿಕ್ಕೋದಿಲ್ಲ. ಅದಕ್ಕೋಸ್ಕರವಾಗಿ ಹುಲ್ಲು ಜಾಸ್ತಿ ಹಾಕಿದಷ್ಟು ನಿಮಗೆ ಒಳ್ಳೆಯದು, ಗ್ರೋತ್ ಚೆನ್ನಾಗಾಗುತ್ತೆ. ನೀವು ಎಷ್ಟು ಹುಲ್ಲು ಹಾಕಿರೋದು ಅದಕ್ಕೆಲ್ಲ ಚೆನ್ನಾಗಿ ಗ್ರೋತ್ ಆಗ್ತಾ ಇರ್ತದೆ. ಕಡಿಮೆ ಬೀಜ ಆದರೂ ಪರವಾಗಿಲ್ಲ, ಗ್ರೋತ್ ಹುಲ್ಲು ಜಾಸ್ತಿ ಇರಲಿ. ನೋಡಿ, ಇದು 3 ಲೇಯರ್ ಹಾಕಾಯ್ತು. ಈಗ ಇದನ್ನ ಫುಲ್ಲು ಏರ್ ಒಳಗಡೆ ಏನು ಏರ್ ಇದೆ ಅದೆಲ್ಲ ಫುಲ್ ಔಟ್ ಮಾಡಿಬಿಟ್ಟು ಟೈ ಮಾಡಬೇಕು. ಪೂರ್ತಿ ಫುಲ್ಲು ಈಚೆ ಕಡೆ ಇರೋದು ಟೈಟಾಗಿ ಅಂದರೆ ತೋರಿಸ್ತೀನಿ ಯಾವ ಥರ ಅಂತ ಮಾಡೋದು. ಈ ಥರ ಹಿಡ್ಕೊಂಡು ಈ ರೀತಿ ಪ್ರೆಸ್ ಮಾಡೋದು, ಜೋರಾಗಿ ಪ್ರೆಸ್ ಮಾಡಿ ನೋಡಿ. ಈ ರೀತಿ ಪ್ರೆಸ್ ಮಾಡಾದ್ಮೇಲೆ ಒಂದು ರಬ್ಬರ್ ಬ್ಯಾಂಡ್ ಅಥವಾ ದಾರದಲ್ಲೋ ಯಾವುದ್ರಲ್ಲೋ ಟೈ ಮಾಡ್ಬೋದು. ನೋಡಿ, ಸುಮ್ಮನೆ ಒಂದು ಏರ್ ಟೈಟ್ ಫುಲ್ಲು ಒಂಚೂರು ಗಾಳಿ ಆಡದೇ ಇರೋಂಗೆ ಫುಲ್ ಏರ್ ಟೈಟಾಗಿ ಪ್ಯಾಕ್ ಮಾಡ್ಬೋದು. ನೋಡಿ, ಇದಿಷ್ಟೇ ಪ್ರೋಸೆಸ್. ಇದಿಷ್ಟು ಆದಮೇಲೆ ಈ ಮಶ್ರೂಮು ಗ್ರೋತ್ ಆಗಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಸಿರಾಡೋಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಒಂದು 12ರಿಂದ 13 ಕಡೆ ಒಂದು ಹೋಲ್ ಮಾಡೋದು ಅಷ್ಟೇ. ಸುತ್ತ ಸಿಲಿಂಡ್ರಲ್ಲಿ ಎಲ್ಲಿ ಬೇಕಂದ್ರಲ್ಲೆಲ್ಲ ಹೋಲ್ ಮಾಡ್ಬೋದು. ಇನ್ನು ಕೆಳಗಡೆ ಬಾಟಮಲ್ಲಿ ಸೈಡಲ್ಲಿ ಎಲ್ಲ ನೀವು ಏನು ಹೋಲ್ ಮಾಡಿರ್ತೀರೋ ಅದ್ರ ಮುಖಾಂತರನೇ ಸ್ಪಾನ್ ಈಚೆಗೆ ಬರೋದು. ಅಂದರೆ ಗ್ರೋತ್ ಆಗಿ ಫುಲ್ಲೆಲ್ಲ ಫುಲ್ ಇದೆಲ್ಲ ಏನು ಬಾಡಿ ಏನಿದೆ ಪೂರ್ತಿ ವೈಟಿಶ್ ಆಗುತ್ತೆ. ಅದು ಫೋಟೋಸ್ಗಳು ವಿತ್ ಏನೇ ಯಾವ ಥರ ಬರುತ್ತೆ ಅನ್ನೋದು ತೋರಿಸ್ಕೊಡ್ತೀನಿ. ಇದಕ್ಕೆ ಹೋಲ್ ಮಾಡ್ಕೊಬೇಕು. ಒಂದು 12ರಿಂದ 13 ಹೋಲ್ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಯಾವುದಾದ್ರು ಸೂಜಿನಾದರೂ ಆಯಿತು ಅಥವಾ ಕತ್ರಿಲೋ ಅಥವಾ ಯಾವುದ್ರಲ್ಲಾದರೂ ಸುಮ್ಮನೆ ಈ ಥರ ಇಷ್ಟೇ ಸಿಸ್ಟಮ್ಯಾಟಿಕ್ಕಾಗಿ ಏನು ಹೋಲ್ ಮಾಡಬೇಕಲ್ಲ, ಎಲ್ಲಿ ಬೇಕಲ್ಲಿ ಹೋಲ್ ಮಾಡ್ಬೋದು. ನೋಡಿ, ಕತ್ರಿ ತೊಗೊಂಡಿದ್ದೀನಿ ನಾನು, ಸುಮ್ಮನೆ ಇಷ್ಟೇ. ಇದಿಷ್ಟೇ ಕೆಲಸ ಇದು. ಇದಿಷ್ಟು ಕೆಲಸ ಮುಗಿಸಿದ್ರೆ ನಿಮ್ಗೆ ಇನ್ನೂ 20 ದಿವಸದವರೆಗೂ ಇದು ಏನು ಕೆಲಸ ಇಲ್ಲ. ಡೈಲಿ ಇದನ್ನ ಅಬ್ಸರ್ವ್ ಮಾಡೋದಷ್ಟು ಬಿಟ್ಟರೆ ಇನ್ನೇನು ನಿಮ್ಮ ಕೆಲಸ ಆಗೋದಿಲ್ಲ. ಡೈಲಿ ದಿನ ಬಂದು ನೋಡಬೇಕು, ಸ್ಪಾನ್ ಬೆಳೀತಾ ಇದೆಯಾ, ಹೇಗೆ ಗ್ರೋತ್ ಆಗ್ತಾ ಇದೆಯಾ ಅಂತ ನೋಡಬೇಕು. ಇನ್ಫ್ಯಾಕ್ಟ್ ಇದು ಏನಾದ್ರು ಮಧ್ಯದಲ್ಲಿ ಏನಾದ್ರು ಕಪ್ಪಾಗ್ತಾ ಇದೆ ಅಂತಂದರೆ ಇದನ್ನ ಫುಲ್ ಇಡೀ ಬಾಡಿನೇ ಬಿಸಾಕಬೇಕು. ಕಪ್ಪು ಯಾವುದೇ ಕಾರಣಕ್ಕೂ ಇಲ್ಲಿ ಕಪ್ಪಾಗಬಾರ್ದು. ಇದು ಎರಡು ಹಾಕಿದ ಎರಡೇ ದಿನ ಗೊತ್ತಾಗುತ್ತೆ ನಿಮ್ಗೆ ರಿಸಲ್ಟು, ಗ್ರೋತ್ ಆಗ್ತಾ ಇದೆಯೋ ಇಲ್ವೋ ಅಂತ. ವೈಟಿಶ್ ಆಗ್ತಾ ಹೋಗುತ್ತೆ, ಫುಲ್ ಇಡೀ ಬ್ಯಾಗೆಲ್ಲ ವೈಟಿಶ್ ಆಗ್ತಾ ಇರುತ್ತೆ. 25ರಿಂದ 30 ದಿವಸದೊಳಗೆ ನಿಮಗೆ ಇದು ಫುಲ್ ಬಾಡಿಯೆಲ್ಲ ವೈಟ್ ಆದಮೇಲೆ ಸ್ಪಾನ್ ಈಚೆಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. 20 ಡೇಸ್ವರೆಗೂ ಏನೂ ಸ್ಪ್ರೇ ಮಾಡಬೇಕಾಗಿಲ್ಲ. ಇದರಲ್ಲಿರೋ ತೇವಾಂಶದಲ್ಲೇ ಸಾಕು ಅದು ಗ್ರೋತ್ ಆಗೋದಕ್ಕೆ. 20 ಡೇಸ್ ಆದಮೇಲೆ ಸ್ಪ್ರೇ ಮಾಡಬೇಕು. ಆಮೇಲೆ ಇನ್ನೊಂದು ಹೇಳ್ತಾರೆ ಅಂದರೆ ಯೂರಿಯಾ ಹಾಕಿ ಇನ್ನೊಂದು ಮಾಡಿ ಅಂತೆಲ್ಲ ಹೇಳ್ತಾರೆ. ಅದರ ತಪ್ಪು ಮಾಹಿತಿ, ದಯವಿಟ್ಟು ಅಂಥವೆಲ್ಲ ಹುಲ್ಲೊಳಗೆ ಯೂರಿಯಾ ನೀರಿನಲ್ಲಿ ಕಲಸಿ ಹಾಕಿ ಅಂತ ಹೇಳ್ತಾರೆ, ಗ್ರೋತ್ ಚೆನ್ನಾಗೋದು. ದಯವಿಟ್ಟು ಆ ಥರ ಏನೂ ಮಾಡಬೇಡಿ. 20 ದಿನವರೆಗೂ ಕೆಳಗಡೆ ಇಡ್ಬೋದು. 20 ದಿನ ಆದಮೇಲೆ ನೀವು ಹ್ಯಾಂಗ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಗ್ರೋತ್ ಆದಮೇಲೆ ಸ್ಪಾನ್ ಇದರಿಂದ ಈಚೆ ಬರ್ತಾ ಹೋಗ್ತಾ ಇರುತ್ತೆ. ಈಚೆ ಬರ್ತಾ ಇದ್ದ ಕೆಳಗಡೆನೂ ಹೋಲ್ ಮಾಡಿರ್ತೀರಿ. ಈ ಕೆಳಗಡೆ ಇಟ್ಟಾಗ ಏನಾಗುತ್ತೆ ಅಂದರೆ ಫುಲ್ಲು ಕಂಪ್ರೆಸ್ ಆಗಿಬಿಡುತ್ತೆ, ಬರೋದಿಲ್ಲ. ಆಗ ನೀವು ಹ್ಯಾಂಗ್ ಮಾಡಿದ್ರೆ ಒಳ್ಳೇದು. ಹ್ಯಾಂಗ್ ಮಾಡೋದು ತುಂಬ ಸುಲಭ ಸರ್. ಅದೇನು ಈಗ ಬಟ್ಟೆ ನೇತಾಕೊಳ್ಳೋ ವೈರೆಲ್ಲ ಹ್ಯಾಂಗ್ ಮಾಡ್ಬೋದು.